ಬಾರಲತ್ತ, ಏನು ಮಾಡತ್ತಿ? ನಾಷ್ಟ ಆಯ್ತಾನ? ಹಾಂ, ಆಯ್ತು ನೋಡಿ ಸೈತಕ್ಕ, ನಾಷ್ಟ ಆಯ್ತು. ಉಪ್ಪಿಟ್ಟು ಮಾಡಿದ್ದೆ. ಹುಡುಗರು ಒಂದಿಟ್ಟು ಕಟ್ ಕೊಟ್ಟು ಅವಕ್ಕ ಕಡೆ ಸಾಲಿ ಕಳಿಸಿ ಈ ಕಡೆ ಹಂಗೆ ಅಡ್ಡಾಡ್ಕೊತ ಬಂದೆ ನೋಡಿ. ನಿಮ್ದಾಯ್ತಾ ನಾಷ್ಟ? ಹ್ಞೂ, ಆಯ್ತು ನೋಡುವ. ನಾನು ಅದ ಉಪ್ಪಿಟ್ಟು ಮಾಡಿದ್ದೆ, ಎಲ್ಲರೂ ತಿಂದೇವಿ. ಈಗ ಸುಮ್ ಕುಂತಿದ್ದೆ ನೋಡಿ.
ಶಿಲ್ಪಕ್ಕ, ನಿಂದು ನಾಷ್ಟ ಆಯ್ತಾನ? ಸುಮ್ಮ ಕೂತಿಯಲ್ಲ ಯಾಕ? ಏ ಸೈತಕ್ಕ, ನಮ್ದು ನಾಷ್ಟ ಆಗಿತ್ತು. ನಾನು ಅವಲಕ್ಕಿ ಮಾಡಿದ್ದೆ. ಅದಕ್ಕೆ ನಿಮ್ಮ ಹತ್ರ ಹತ್ತಿದ್ದಲ್ಲ, ಸುಮ್ಮ ಕುಂತಿದ್ದೆ. ನಮ್ದಾಗಿತ್ವ ನಾಷ್ಟ. ಸುಮ್ಮ ಅಡ್ಡಾಡ್ಕೋತಿ ಹಿಂಗೆ ಬಂದೆ. ಇನ್ನೊಂದು ಸ್ವಲ್ಪ ಹೋಗಿ ಮಧ್ಯಾಹ್ನದ ಅಡ್ಗೆ ಚಾಲು ಮಾಡ್ಬೇಕಲ್ಲ. ಇರ ಸೈತಕ್ಕ, ಯಾರ್ದ ಫೋನ್ ಬರತೈತಿ, ನೋಡ್ತೀನಿ ಇರು. ಯಾರ್ದನ ಈಗ ಯಾರು ಫೋನ್ ಹಚ್ಚಾರನ? ಹಾಂ, ಹಲೋ. ಹಾಂ, ಹೇಳಪ್ಪ. ಏನು? ಹ್ಞೂ, ಯಾವಾಗ? ಹೌದಾ? ಅಯ್ಯೋ ಅಯ್ಯೋ, ಏನಾಗಿತ್ತು? ಹ್ಞೂ, ಹೌದಾ? ಯಾಕೆ ಅವ್ರ ಮನೆಗೆ ಯಾರೂ ಇದ್ದಿದ್ದಿಲ್ಲಂತ ಏನು? ಹೌದಾ? ಆಯ್ತು ಆಯ್ತು, ಬಂದೆ ಬಂದೆ. ಹ್ಞೂ, ಅಯ್ಯೋ ದೇವ್ರೇ, ಇರಪ್ಪ, ಬಂದೆ ಒಂದು ನಿಮಿಷ. ಏ, ಏನಾಯ್ತು ಶಿಲ್ಪಕ್ಕ, ಅಷ್ಟೇ ಗಾಬ್ರಿಗೆ?
ಹ್ಞೂ, ಏನಾಯ್ತು ಮಮ್ಮಿ?
ಏ, ಏನಿಲ್ಲ ಸೈತಕ್ಕ, ನಮ್ಮ ಮನೆ ಬಾಜು ಇದ್ರಲ್ಲ ಈಕಿ, ಆಕಿ ಕಲ್ಲವ, ಆಕಿ ಮಗಳು ಓಡಿ ಹೋಗ್ಯಾಳತ್ತೆ. ಅದಕ್ಕೆ ನಮ್ಮ ಅಪ್ಪ ಫೋನ್ ಹಚ್ಚಿದ್ದ ಹೇಳಕ್ಕೆ. ಅಲ್ಲಿ ಆಜು ಬಾಜು ಅದ ಗೋಗುಲ್ ನಡ್ದೈತತ್ತ, ಅಲ್ಲಿ ಮಂದಿ ಕುಡ್ಯಾರತ್ತ. ಅದಕ್ಕೆ ಅದನ್ನ ಹೇಳಕ್ಕೆ ಫೋನ್ ಹಚ್ಚಿದ್ದ. ಏನು? ಹೌದಾ? ಅಯ್ಯೋ ದೇವ್ರೇ, ಏನು ಬಂದಾವ ಹುಡುಗಿಯರಿಗೆ? ಹ್ಞೂ, ಅಯ್ಯೋ ಪಾಪ, ಈ ಹುಡುಗಿಯರಿಗೆ ಈಗಿನ ಏನು ಬಂದೈತೆ ಏನೋ ದೊಡ್ಡ ರೋಗ. ತಂದೆ ತಾಯಿ ಅವಕ್ಕೆ ಮಾನ ಮರ್ಯಾದೆ ಏನು? ತಾವು ಓಡು ಓಡಿ ಹೋಗ್ಬಿಡ್ತಾವು. ಹಿಂದೆ ಎಷ್ಟು ತ್ರಾಸ ಆಕೈತೆ ಅನ್ನೋದು ಒಂದು ಈಟ್ರ ಯೋಚನೆ ಬೇಡ. ಇವಕ್ಕೆ ಏನು ಬುದ್ಧಿ ಗಿದ್ದಿ ಕೊಟ್ಟಾನ ಇಲ್ಲ, ಯಾರಿಗೆ ಗೊತ್ತಿವ ದೇವ್ರ.
ಏ ಹೌದಾ ಸೈತಕ್ಕ, ನೀ ಈಗ ಕೇಳಕತ್ತೀನಿ? ಇಂಥವಂತೂ ಬರೇ ಇವೇ ನಡ್ದಾವ. ಕಾಲೇಜ್ಗೆ ಹೋಗ್ತಾವ, ಓದಾಕ ಹೋಗ್ತಾವ, ಎದಕ್ಕೆ ಹೋಗ್ತಾವ ಯಾರಿಗೆ ಗೊತ್ತಿವ. ಈಗಂತೂ ಇವೇ ನಡ್ದಾವ ನೋಡಿ ಬರೀ.
ಏನು ಕಾಲ್ಮಾನ, ಏನು ಸುದ್ದಿ ಬಿಡೆಯುವ, ಸಾಕು ಸಾಕಾಗೈತಿ. ಎಲ್ಲಿ ನೋಡ್ತಿ, ಎಲ್ಲಿ ಕೇಳ್ತಿ, ಬರೇ ಇಂಥವ ಕೇಳೋದಾಗತೈತಿ. ಆದರೂ ಪಾಪ ಓಡು ಓಡ್ ಹೊಕ್ಕವು. ಹಿಂದೆ ತಂದೆ ತಾಯಿಯ ಕುಡ್ದು ಗೋಳ. ಯ ಯ ಯ ಯ, ಬ್ಯಾಡಪ್ಪ ಬ್ಯಾಡ. ಏ ಸೈತಕ್ಕ, ಸುಮ್ಮಿರು. ಆಕಿ ಕಲ್ಲ ಒಂದು ಬಾಳೆ ಆಗಿತ್ತು, ಮತ್ತೊಬ್ಬರ ಮಕ್ಕಳದು ಆಡ್ಕೋತಿದ್ಲು ಹಂಗೆ ಹಿಂಗಂತ. ದೇವ್ರ ಬರಬ್ಬರಿ ಮಾಡ್ಯಾನ, ಸುಮ್ ಕುಂದ್ರಿ ನೀ. ಹಂಗೆ ಅನ್ಬಾರ್ದಲೇ ಶಿಲ್ಪಿ. ಪಾಪ ಅವು ಮಾಡ್ಯಾವ ತಂದು ಹಿಂದೆ ಗೋಳು ಎಟ್ ನೋಡೋದ ಪರಿಸ್ಥಿತಿ ನಮಗೆ ಬಂತಂದ್ರೆ ಹೆಂಗೆ ಅನಿಸ್ತೈತಿ? ಹಂಗೆ ಅನ್ಬಾರ್ದು, ಸುಮ್ಮಿರು. ದೇವ್ರ ಎಲ್ಲರಿಗೂ ಒಂದೊಂದು ಪರಿಸ್ಥಿತಿ ಕೊಡ್ತಾನೆ. ಆದ್ರೆ ಇವು ಮಕ್ಕಳು ಹಿಂದೆ ನಮ್ಮ ತಂದೆ ತಾಯಿ ನಮ್ಮ ಸಲುವಾಗಿ ಎಷ್ಟು ಕಷ್ಟಪಟ್ಟ್ಯಾರ, ಏನು ಮಾಡ್ಯಾರ ಅನ್ನೋದು ಅವಕ್ಕೆ ಮೊದಲ ತಿಳುವಳಿಕೆ ಇರ್ಬೇಕು. ಇವು ಹ್ಯಾಂಗೆ ಕಾಲೇಜ್ ಹೋಗ್ತಾವೋ, ಏನು ಕಲಿತಾವೋ, ಏನು ಸುದ್ದಿ ಒಂದು ಗೊತ್ತಾಗೋದಿಲ್ಲವ. ಹ್ಯಾಂಗೆ ಏನು ಕಾಲ್ಮಾನ ಸರಿ ಇಲ್ಲ, ಸರಿ ಇಲ್ಲ.
ಅಲ್ಲ ಸೈತಕ್ಕ, ನೀವಿಬ್ರು ಇಲ್ಲೇ, ಶಿಲ್ಪಕ್ಕನು ಇಲ್ಲೇ ಅದಾಳ, ನೀನು ಇಲ್ಲೇ ಅದಿ. ಆದ್ರೆ ಪಾರಕ್ಕಿಯಲ್ಲಿ ಕಾಣಲೇ ಇಲ್ಲ, ಒಟ್ಟ ಬಂದೇ ಇಲ್ಲ.
ಪಾರಕ್ಕ ಆಕಿ ಊರು ಹೋಗ್ಯಾಳವ. ಅವ್ರ ಮನ್ಯಾಗ ಅವ್ರ ನನ್ನ ಮಗಳದ ಏನೋ ಕುಬಸ ಐತತ್ತ, ಹೋಗ್ಯಾ. ಹೋಗಿ ಮುಗ್ಸ್ಕೊಂಡ್ ಬರ್ತೀನಿ, ಹೋಗಿ ನಿಂತು ಮಾಡಿ ಬರ್ತೀನಿ ಮತ್ತು ಭಾಳ ಹೇಳ್ಯಾರ, ಬಿಡಾಕ್ ಬರೋದಿಲ್ಲ ಅಂತ ಊರು ಹೋಗ್ಯಾಳ ಆಕಿ.